ನಿನ್ನ ತಿಂಗಲ್ ತಿಮ್ಮನಿ ಮೊಬೈಲ್ ಮಾತಿ ನೀನು ಡಬಲ್ ತಿಂಗಿನ ಮೊಬೈಲ್ ಐತೆ ಆ ಬಾ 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 ನಾತಿಕ ಬರುವುದಿಲ್ಲವೇ ನಿನ್ನ ಹೇತ ತೆಲ್ಬಕ್ಕೆ ಏ ಹೇತ ಜನಮ ಲೋದ ಲಜ್ಜಗೆಡಿ ಆ ಮತ್ತೇನು ನನ್ನ ಬಾಯಾಗ ಹಿಂಗ ಆ ತಿಂಗ ಬರುಕ ಅದ ಅದ ಕತ್ತಬಹುದು ಹೇಸಿ ಜನ್ಮ ಅವನು ತಗೊಂಡ ಏನು ಮಾತಿ ಬೇಕಾರಿ ಅವನು ನಮ್ಮ ಮನೆಗೆ ದಿತ್ತಕ ತನವ ನನ್ನ ಪೀತಿ ಮಾದಿ ಮದಿವೆ ನಿನ್ನ ತುಕದಾಗ ತುರುಕ್ತನ ನೀನು ಎಲ್ಲ ತುರುತಿ ತುಕದಾಗ ಸುಕದಾಗ ಸರೋತರ ತೆಪ್ಪ ಸುಕದಾಗ

ಬುದ್ಧಿ ಓ ಇದು ರೊಕ್ಕ ರೂಪಾಯಿ ಹಣ ರೂಪಾಯಿ ಸಾಕೋದು ಆಲೋಚನೆ ಬೇಕಲ್ಲ ರೂಪಾಯಿ ಹಣ ಆಸ್ತಿ ಎಲ್ಲ ಬೇಕಪ್ಪ ಕುಂತು ಚೆನ್ನಾಗ್ ದನದಂತ ದನ ಹರಗಡೆ ನಿನಗೆ ನಿನಗೇನು ಭಗವಂತ ಭಗವಂತಮ್ಮನ ಎರಡ್ ರೊಟ್ಟಿ ಕೊಟ್ಟನ ನಾಕ್ ರೊಟ್ಟಿ ಕಟ್ಕೊಂಡ್ ಕಸಕ್ಕೆ ಈ ಬಾಳೆ ಮಾಡ್ಬೇಕು ಇದು ಬಿಟ್ಟು ಹಣ ರೊಕ್ಕ ರೂಪಾಯಿ ಏಯ್ ನಿಮ್ಮ ಬಡ್ರ ಮಕ್ಕಳ ಲಗ್ನ ಆಗ್ರ ಕಾಲ್ ಕಾಲಕ್ ಮಳೆ ಬೆಳಿಯಕ ಗೌಂಡರ್ಕಾಯಿ ಸಿಮೆಂಟ್ ಕೊಟ್ರ ನಿಮ್ಮನ್ನ ಆರಾಮ ಜ್ವಾಕಿಲ್ ಇಡ್ತಾರ ಅವ್ರು ಅದು ಇದು ಬಿಟ್ಟು ರೊಕ್ಕ ರೂಪಾಯಿ ಆಯ್ತು ನಂದರ ಏನು ಕಡಿಮೆ ಐತಿ ಎಲ್ಲ ಜಾಸ್ತಿ ಐತಿ ಬಿಡು ಎಂಟು ಟಮ್ ಟಮ್ ಎದ್ದು ತೋಜರು ಎದ್ದು ಎಲ್ಲಿ ಕಪ್ತಿರ್ ಅದು ಏನ ಎಲ್ಲಿ ಕಪ್ತಿರು ಎಲ್ಲ ಕ್ಯಾಪ್ರಿ ಅದ ಬರೀ ಎತ್ಕೊತಾವೆ ಎಲ್ಲ ಲಸ್ಮೂನ್ ಇದು ಮ್ಯಾಲಿನ ಫ್ಯಾಲಿದು ಬಡ್ಯಾಗ ಎಲ್ಲಿ ಕಪ್ತಿರಿ ನುಣ್ಣಿ ಮತ್ತೊಂದು ಹತ್ತು ಬ್ಯಾಂಕ್ ಐತಿ ನಂದು ದೊಡ್ಡ ಎಲ್ಲ ಐತಿ ಅದ ಮೊಬೈಲ್ ಚಾರ್ಜ್ ಅದ ಇತ್ಕೋತಾರಲ್ಲ ಪವರ್ ಬ್ಯಾಂಕ್ ಅದು ಐತಿ ಏಯ್ ಇನ್ನೊಂದು ಪವರ್ ಬ್ಯಾಂಕ್ ಅದ

ಹ್ಞೂ ಒಮ್ಮೆಮ್ಮೆ ಕೈ ಆಡ್ಸ್ಕೊಂಡ್ರು ನಾನು ಯಾರು ಓದಿರ್ತಾರ ತಂದು ಕೊಟ್ರೆ ನಂದು ಅನ್ನೋದು ಇರ್ಲಿಲ್ಲ ಅಂದ್ರೆ ನಿಮ್ದು ಅನ್ನೋದು ಚಲೋ ಪದ್ಧತಿ ಈಗ ಹೆಂಗ್ ಮಾಡ್ತೀನಿ ನಾನು ಮದುವೆ ಯಾವ್ದಂದ್ರೆ ಯಾವ್ದು ತಾಸ ಕೊಡಂಗಿಲ್ಲ ನನಗ ಅಗದಿ ಎಲ್ಲ ಡ್ಯೂಟಿ ಮುಗಿಸ್ಕೊಂಡ್ ಬಂದೆ ಅಂದ್ರೆ ಅಗದಿ ಬ್ಯಾಗ್ ಓದ್ ಒಳಗಿಟ್ಟು ಕಸ ಮುಸ್ರಿ ಮಾಡಿ ಮಮ್ಮಾಚಾರ ಮಾಡಿ ಸೊಂಡೆಗೆ ತುರ್ರಿಕಿ ಊಟ ಮಾಡಿಸಿ ಮಮ್ಮಾಚಾರ ಮಾಡಿ ಎಲ್ಲ ಮಾಡಿಸಿ ಮತ್ತು ಎಲ್ಲ ನಿನಗೆ ಕಿವ್ಯಾಗ ಎಣ್ಣೆ ಹಾಕಿ ಕೊಬ್ಬರಿ ಎಣ್ಣೆ ಹಾಕಿ ಎರದ ನಿನ್ನ ತೊಟ್ಟಲ್ದಾಗ ಹಾಕಿ ಜೋಗಳ ಹಾಡಿ ನಿನಗೆ ನಿನಗೇನಾರು ಬ್ಯಾಸರಾದ್ರೆ ಎರಡು ಗಪ್ಪ ಗಪ್ಪ ಹಿಚಕಿ ಅಲ್ಲ ಕೈ ಕಾಲ ಕೈ ಕಾಲ ಅಯ್ಯವ ಕೈ ಕಾಲ ಉಸಿರ ತಡಿ ಕೈ ಕಾಲು ಹಿಚಕಿ ತೊಟ್ಲ ತೂಗಿ ಜೋಗಳ ಹಾಡ್ತೇನೆ ಹ್ಮ್ ಹ್ಮ್ ಹಾಡ್ಲ ರಾಣಿ ಅಂಗ ನಂಬಿ ಬಾ ರಾಣಿ ಒಮ್ಮೆ ನಂಬಿ ಬಾಳ ನೀ ಯಾರ ಬಂದಾರು ಎದ್ರ ಯಾರ ಬಜೂರ ಹುಡುಗಿ ನಿನ್ನ ಬಾಳ ನಂಬಿನ ನಂಬಿ ನಂಬಿ ಪ್ರೀತಿ ಮಾಡಿನ ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿ ಈಗಲಾದ್ರು ಅಪ್ಪಿಕೋ ಅತಿ ತುಂದರ ಮನುಮತನ ಪ್ರೀತಿಯನ್ನು ಈ ತುಂದರ ಮನುಮೆತನ ಪ್ರೀತಿನ ಒಪ್ತೀನಿ ಪ್ಪಿನ ಒ ಯಾರು ಅಂತರನ ನೀ ಏನೋ ನನ್ನ ಮದುವೆಯಾಗ ಒಪ್ಕೊಂಡಿ ನಾವು ನಿನ್ನ ಒದು ಪರೀಕ್ಷೆ ಮಾಡ್ಬೇಕೀಗ ಹೌದಪ್ಪ ನಮ್ಮಂತ ಅಮಾಯಕ್ ಹುಡುಗರು ಅಳಗಾ ಲಚ್ಚ ಪೌರ ಲಿಪ್ಟಿಕ್ ಆಪ್ ಪ್ಯೂರ್ ಅಂಡ್ ಲವ್ಲಿ ಬಡ್ಕೊಂಡು ನಿಮ್ ಹೆಣ್ ನೋಡಕ್ ಹೋದಾಗ ಒಂಥರ ಇರ್ತೀರಿ ಮದುವೆಯಾಗಿ ಏನು ಬಡ್ಕೊಂಡಿರ್ತಿರ ಮಿರಿ ಮಿರಿ ಮಿಂತ್ಸಿರಿ ಅಮಾಯಕ್ಕ ಹುಡುಗರು ಏನೋ ಕಟ್ಕೊಂಡು ಅಂದ್ರೆ ಲಾಸ್ಟ್ನೇ ದಿವ್ಸ ಫಸ್ಟ್ ನೈಟ್ ದಿವ್ಸ ಲೈಟ್ ಆರಿಸಿ ನಿಮ್ಮ ಮಕ್ಕ ನೋಡಿ ಎಟ್ಟು ಹುಡುಗರು ಹಾರ್ಟ್ ಅಟ್ಯಾಕ್ ಆಗಿ ಕಲಸಾಗ್ಯಾವ ದೇವ್ರಿಗೆ ಹೋಗ್ತಾವ್ರಿ

ನಾ ಈಗ ಯಾರಪ್ಪ ಸಂಬತ್ ಹುಡುಗನ ಅಂತ ಒಟ್ಟಾಯ ಹೋಗ್ ಈಗ ಮೂರ್ ಪತ್ನಿ ಕೇಳ್ತೀನಿ ನಿನ್ ಮೂರ್ ಪತ್ನಿಕ್ ಉತ್ತರ ಹೊತ್ತಿ ಹೌದು ಮದುವೆ ಫಸ್ಟ್ ನೈಟ್ ಯಾವ ಪತ್ನಿ ಒಂದ್ ಪತ್ನಿ ಒಂದು ಹತ್ತಿ ಮೇಲೆ ಹೊತ್ತಿ ತೂತ್ಕೊಂಡ್ ಗೂತ ಏನು ಹಿಂಗಂದ್ರ ಪತ್ನಿ ಇದು ಗೊತ್ತಿಲ್ಲ ನಿನಗ ಅದೇ ಮೇಲೆ ಹೊತ್ತಿ ತೂತ್ಕೊಂಡ್ ಕೂತ ಅಂದ್ರೆ ಬಿಸುಕಲ್ಲು

ಅವೆ ಅನುಭವದಿಂದ ಉತ್ತರಕ್ಕೋದು ಮನುಷ್ಯನು ವಂತಿ ಒಂತಿಗಾಲಿನಲ್ಲಿ ಯಾವಾಗ ನಿಲ್ಲುತ್ತಾನೆ ಯೋಗ ಯೋಗ ಮಾಡ್ಬೇಕಾದ್ರ ಯಾವ ಜಳಕನ ಮಾಡಂಗಿಲ್ಲ ಯೋಗ ಯಾವಾಗ ನಾನು ಹೇಳ ಮನು ಪ್ರತಿನಿತ್ಯ ವಂತಿ ಒಲಿನಲ್ಲಿ ತದ್ದೆ ಹಾಕುವಾಗ ನಿಲ್ಲುತ್ತಾನೆ ಪಾಪ ಅನುಭವ ಇದ್ರ ಮೌಲಾದಿ ಮೌಲಾಧಿಕಂಟ

ಬಲatkar ಬಾಳ ವಾದ್ಯಕ ಅಂತ ಬ್ಯಾಸರಿಗೇಡಿ ತಗದ ಇದು ಈಗ ಹೆಂಗ್ ಮದುವೆಕಿಲ್ಲ ನೀನನ್ನು ಈಗ ನೋಡು ಒಂದ ಕೆಲಸ ಮಾಡ ನಾನು ಪ್ರಶ್ನೆ ಕೇಳ್ತೀನಿ ನಾನು ಪ್ರಶ್ನೆ ಕೇಳ್ತೀನಿ ಹೌದಾ ನನ್ನ ಜನರೇಟರ್ knowledge ಕ ಟೆಸ್ಟ್ ನೀ ಯಾರು ಬೇಕಾದ ತಳ ತತ್ತ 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 ಅಂತ ಹೇಳಿಬಿಡುತ್ತೆ ಏನು ಅರ್ಥ ಉಕ್ಕಾಗ ಗಂಡ ನಗತಾನೆ ಏನದು ಆ ಎನ್ನ ಆಸೆ ಚಿಲ್ಲಿ ತೋ ಏ ಮಾಡಿ ನನ್ನ ಪಾಯಸ ಚಲ್ಲಿ ಬಟ್ಲ ಖಾಲಿ ಬಾಯ ಮಾಡಿಟ್ರಿ ಬಾಯ್ಕು ಮಾಡಿ ರಯಾಣ ಬಡೀತ ಚಲಿತಾವ್ ಚಲೀತವ್ ಪಾಯಸ ಆಲ ಗಾಡಂಬಿ ದ್ರಾಕ್ಷಿ ಹಾಕಿರ್ತೇವ ಅದಕ್ಕೆ ಪಾಯಸ ಸಿಕ್ಕಲ್ಲ ಚೆಲ್ಯಾಗ ಒಣಗಿ ನೋ ಏ ನೀ ಅಂಕ ಅಂತವೆಲ್ಲ ಕೇಳಬಾರ್ದವ ಅಲ್ಲ ಪೂರ್ತಿ ಹೋಗು ಮಟ್ಟ ಸುಮ್ಮನೆ ಕುಂದ್ರಕಿಗೇನು ಅಳಗಾಲತ್ತನ ಕಡ ಇಲ್ಲ ಕುತ್ಗಿ ಕಾಲ್ ಕೊಟ್ರಣ ಏ ನಾ ನೀನು ಹಂಗ್ಯಾಕೆ ಮಾಡ್ತಾಳೆ ಅಕ್ಕಿ ಅನುಭವ ಇಲ್ದಂತೆ ಹೋಗ್ಯಾಳ ಎತ್ತಾಗರ ಹಾಕ್ಯ ನಾವು ಅದಕ್ಕೆ ಹಂಗ ಚಿಟ್ಟಿ ಬಿಟ್ಟಿ ಒದ್ದೇಳ್ಯಾಳ ಹ್ಞೂ ಅನುಭವದ ರಗಡಿ ಮುಂದೆ ಕೂತಾರೆ ಕರ್ಕೊಂಬ ಅವುಗಳ ಚಾಕ್ ಥರ ಹಾಕಸ್ಕೊಂಡು ಹೋಗತ್ತಾಳ ಏ ಅದು ಏ ಅರ್ಹ ಅವುಗುವಾಗ ಅಳತಾಳ ಪೂರ್ತಿವಾದಿಂದ ನಗ್ತಾಳ ಬಳಿಯಿಲ್ಲ ಹಾಂ ಕಲೆಕ್ಟ್ ಕೇಳಿದೀನಿ ಅವ್ರು ಬೇರೆ ತಿಳ್ಕಲ್ದಾರ ಹೊಲಿ ಬಿಡು ಮಾರೇ ನೀನು ಇವತ್ತು ರಾತ್ರಿ ಹಾಂ

ನೀನ್ ತಗದ್ ಒ ಎಲ್ಲ ಜೇಸಿಪ್ನ ಮಾಡಿ ಎಲ್ಲಾ ಬಾಗ್ಲ ಎಲ್ಲಾ ಹಾವು ಹೋಗಿರ್ತಾವ ಎಲ್ಲಾ ಸೋಳ ಹಗ್ನ ಬತ್ತನ್ ಮದ್ವಿ ತಯಾರಿ ಮಾಡ್ಕೊಂಡ ಬತ್ತನ್ ನಾವ್ ನಿನಗೆ ಇಷ್ಟವಾದ ಮಲ್ಲಿಗೆ ಮಾಲಿ ತೊಗೊಂಡ್ಬರ್ಲ ಏನ್ ತಗೊಂಡ್ಬರ್ಲಿ ಇದು ಮಾಲಿ ಅದ ಮಲ್ಲಿಗೆ ಮಲ್ಲಿಗೆ ಮಾಲಿ ಮಲ್ಲಿಗೆ ಮಾಲಿ ತೊಗೊಂಡ್ ಬರ್ತನ ತಿಂಡಿತ್ತಂದ್ರ ಕಾಗಿಯನ್ನು ಕಾಗಿ ನಿಮ್ಮ ಗೋಯಿ ಚುನಿ ಅನ್ನು ಚುನಿ ನಿಮ್ಮ ಏನ ಮರಿ ನಾನ್ ಪಕ್ಕ ಮರ್ರಿ ಕಸ ತಿಂಡಿತ್ತಂದ್ರ ಅರ್ಬಿ ಕಳದ್ಬಾ ಬಾ ಚೆನ್ನಿ ನೀ ನೋಡ್ ಧೈರ್ಯ ಇತ್ತಂದ್ರ ಮತ್ ಕಳದ್ ನಾ ಮತ್ತೆ ಜ್ವರ ಬಂದ್ರೆ ನನ್ನ ಸಂಬಂಧಿಲ್ ನೋಡ್ ಮತ್ತೆ